Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರುಜಿ ಮಾಡುವ ನಮಸ್ಕಾರಗಳು. ವಾಗೀಶಾದ್ಯಃ ಸುಮನಸಃ ಸರ್ವಸ್ರ ನಾಮಪಕ್ರಮೇ ಯಮ್ನತ ಕೃತಕೃತ್ಯಃ ಶುಹುತಂ ನಮಾಮಿ ಗಜಾನನಂ. ಈ ದಿನದ 12 ರಾಶಿಗಳ ಫಲಾಫಲಗಳು. ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಸಂಬಂಧಿಸಿದಂತೆಯೇ ಈ ದಿನ ತನು ಮನ ಧನ ಅಂತಂದರೆ ತನ್ನ ಇಷ್ಟ ಕಾರ್ಯಗಳನ್ನು ಸಿದ್ಧಿಪಡಿಸಿಕೊಳ್ಳುವುದಕ್ಕೆ ವಿಶೇಷವಾದ ದಿನ. ಮುಖ್ಯವಾಗಿ ಅಯ್ಯಪ್ಪ ಸ್ವಾಮಿ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಯ ಆರಾಧನೆ ಮಾಡುವವರಿಗೆ ಈ ದಿನ ತನ್ನ ಸಂಕಲ್ಪ ಇಷ್ಟಾರ್ಥ ಸಿದ್ಧಿಗಳನ್ನು ಸಾಧಿಸಿಕೊಳ್ಳುವುದಕ್ಕೆ ವಿಶೇಷವಾದ ದಿನ. ಕಾರಣ, ಶನಿ ಮತ್ತು ಗುರುವಿನ ಆಜ್ಞೆ ಅನ್ನುವಂಥದ್ದು ಮೇಷರಾಶಿಯವರಿಗೆ ಪ್ರಭಾವ ಫಲ ಅನ್ನುವಂಥದ್ದು ತಾಯಿ ಸ್ಥಾನದಲ್ಲಿರೋದ್ರಿಂದ ಮೊದಲ ಗುರು ತಾಯಿ ಆದ ಕಾರಣದಿಂದ ಅಯ್ಯಪ್ಪ ಸ್ವಾಮಿ ಮತ್ತು ರಾಘವೇಂದ್ರ ಸ್ವಾಮಿಯ ಅನುಗ್ರಹದಿಂದ ನಿಮ್ಮೆಲ್ಲ ಇಷ್ಟ ಕಾರ್ಯಗಳನ್ನು ಸಿದ್ಧಿಪಡಿಸಿಕೊಳ್ಳುವುದಕ್ಕೆ ಈ ದಿನ ವಿಶೇಷವಾದ ದಿನ. ವೃಷಭ ರಾಶಿಯವರಿಗೆ, ವೃಷಭ ರಾಶಿಗೆ ತಕ್ಕಂತೆ ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಮತ್ತು ಹಣಕಾಸಿನಲ್ಲೂ ಬಂಧು ಮಿತ್ರರಲ್ಲೂ ವಿಶೇಷವಾದ ಸ್ಥಾನಮಾನ ನಿಮಗೆ ದಕ್ಕುವಂತಹ ದಿನ. ಆದ ಕಾರಣದಿಂದ ಪಂಚಮಾಸ್ಥಿತಿ ಅಂತಂದರೆ ನವಗ್ರಹಗಳ ಆರಾಧನೆಯಿಂದ ನಿಮ್ಮ ಇಷ್ಟ ಕಾರ್ಯಗಳನ್ನು ಸಿದ್ಧಿಪಡಿಸ್ಕೊಳ್ಳುವುದಕ್ಕೆ ವಿಶೇಷವಾದ ದಿನ. ನೀವು ಯಾವ ಕೆಲಸಕ್ಕೆ ಅಥವಾ ವ್ಯವಹಾರಕ್ಕೆ ಅಥವಾ ಬಿಸ್ನೆಸ್ಸಿಗೆ ನೀವು ಯಾವುದನ್ನು ಅಂದ್ಕೊಂಡಿರ್ತೀರೋ ಅದೆಲ್ಲವನ್ನು ಕೂಡ ಸಾಧನೆ ಮಾಡಿಕೊಳ್ಳುವಂತಹ ವಿಶೇಷವಾದ ದಿನ. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತೆಯೇ ನೀವು ಈ ದಿನ ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯ ಎಲ್ಲವನ್ನೂ ಸಿದ್ಧಿ ಪಡ್ಕೊಳ್ಳುವುದಕ್ಕೆ ಭಗವಂತ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಯಾವುದಾದ್ರೂ ಒಂದು ರೂಪದಲ್ಲಿ ದಾರಿ ತೋರಿಸ್ಕೊಡ್ತಾನಂತೆ. ಆ ದಾರಿ ವಿಶೇಷವಾಗಿ ಕುಟುಂಬದವರಿಂದ ಆಗಿರ್ಬೋದು, ದೂರದ ಸಂಬಂಧದಿಂದ ಅಥವಾ ನಿಮ್ಮ ಸ್ನೇಹ ಬಲದಿಂದ ನಿಮಗೆ ಒಂದು ಉನ್ನತವಾದ ಸ್ಥಾನಮಾನ ದಕ್ಕುತ್ತದೆ ಅಂತ ಬರ್ತಾ ಇದೆ. ಈ ಎಲ್ಲ ಸಮಸ್ಯೆಗಳನ್ನು ಕೂಡ ವ್ಯತ್ಯಾಸಗಳು ಕಂಡು ಬಂದ್ರೂ ಕೂಡ ಸ್ವಂತದವರಿಂದ ಮತ್ತು ಸ್ನೇಹಿತರಿಂದ ಉನ್ನತವಾದ ಸ್ಥಾನಮಾನ ದಕ್ಕುತ್ತದೆ ಅನ್ನುವಂಥದ್ದು ಬರ್ತಾ ಇದೆ. ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತಹ ನಿಮ್ಮ ಕೆಲಸ ಕಾರ್ಯಗಳು, ಬಂಧು ಮಿತ್ರರು ಮತ್ತು ವರ್ಷಾನುಗಟ್ಟಲೆಯಿಂದ ನಿಮಗೆ ಹಣಕಾಸಿನಲ್ಲಿ ಸಮಸ್ಯೆಗಳಿದ್ದರೆ ಆ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಈ ದಿನ ಬಂಧು ಮಿತ್ರರ ಇಂದ ಆಗುತ್ತಾ ಇದೆ. ಸಿಂಹರಾಶಿಯವರಿಗೆ, ಸಿಂಹರಾಶಿಗೆ ನಿಮಗೆ ಉನ್ನತವಾದ ಸ್ಥಾನಮಾನ, ಘನತೆ, ಗೌರವ ದಕ್ಕುವಂಥದ್ದು ನಿಮ್ಮ ಸ್ವಯಂ ನಿರ್ಧಾರಗಳಿಂದ, ನಿಮ್ಮ ಜ್ಞಾನದಿಂದ. ನೀವು ಯಾವ ಕ್ಷೇತ್ರದಲ್ಲಿ ಯಾವ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀರೋ ಕಾಯಕವೇ ಕೈಲಾಸ ಅನ್ನುವಂಥದ್ದು ತಿಳ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡಿದಾಗ ಎಲ್ಲವೂ ನಿಮ್ಮಂತೆ ಸಕ್ಸಸ್ ಆಗುತ್ತದೆ ಅನ್ನುವಂಥದ್ದು ಬರ್ತಾ ಇದೆ. ವಿಶೇಷವಾಗಿ ನ್ಯೂಮರಾಲಜಿ ಪ್ರಕಾರವಾಗಿ 3 ಮತ್ತು 9 ಈ ದಿನದ ಶುಭ ಸಂಖ್ಯೆ ಅಂತ ಬರ್ತಾ ಐತೆ. ಇವುಗಳನ್ನು ನೀವು ಫಾಲೋ ಮಾಡ್ಕೊಂಡು ಹೋದರೆ ಎಲ್ಲ ರೂಪದಲ್ಲೂ ಕೂಡ ಸಕ್ಸಸ್. ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಸಾಧನೆ ಮಾಡೋದಕ್ಕೆ ವಿಶೇಷವಾದ ದಿನ. ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ದೂರದ ಸಂಬಂಧದಿಂದ ಹೊಸ ಸಂಬಂಧ ಹುಟ್ಟುಕೊಳ್ಳುವಂತಹ ದಿನ. ಅಂದರೆ ತುಂಬ ದಿನಗಳಿಂದ ವರ್ಷಾನುಗಟ್ಟಲೆಯಿಂದ ನಿಮಗೆ ಸಂತಾನ ಫಲದಲ್ಲಾಗಿರ್ಬೋದು ಅಥವಾ ನಿಮ್ಮ ಕೆಲಸ ಕಾರ್ಯದಿಂದ ಆಗಿರ್ಬೋದು, ನಿಮಗೆ ಯಾವ ರೂಪದಲ್ಲಿ ನಿಮಗೆ ಸಂತಾನ ಫಲದಲ್ಲಿ ವಿಶೇಷತೆ ಒಂದು ಆಶೀರ್ವಾದ ಅನ್ನುವಂಥದ್ದು ದೂರದ ಸಂಬಂಧದಿಂದ ಬರ್ತಾ ಇದೆ. ಮತ್ತು ಹೊಸ ಸಂಬಂಧ ಬೆಳೆಯುವಂಥದ್ದು ಕೂಡ ಹೌದು. ವಿಚ್ಛೇದನ ಅಂತಂದರೆ ಯಾರಿಗೆ ಡೈವರ್ಸ್ ಆಗುತ್ತಾ ಇದೋ ಅವರೆಲ್ಲರನ್ನೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥ ಅನುಭವಿಸ್ಬೇಕಾಗುತ್ತದೆ. ಆದ ಕಾರಣದಿಂದ ಹೊಸ ಸಂಬಂಧದಿಂದ ನಿಮಗೆ ಉನ್ನತವಾದ ಸ್ಥಾನಮಾನ ದಕ್ಕುತ್ತದೆ ಅನ್ನುವಂಥದ್ದು ಬರ್ತಾ ಇದೆ. ತುಲಾರಾಶಿಯವರಿಗೆ, ತುಲಾರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಹಳೆಯ ಸ್ನೇಹದಿಂದನೂ ಕೂಡ ಮತ್ತು ದೂರದ ಸಂಬಂಧಿಯಿಂದನೂ ಕೂಡ ನಿಮಗೆ ಉಪಕಾರ ಆಗುವಂಥದ್ದು. ತುಂಬ ದಿನಗಳಿಂದ ಹಣಕಾಸಿನಲ್ಲಿ ಸಮಸ್ಯೆಗಳಿತ್ತ ಪರಿಹಾರವಾಗುತ್ತದೆ. ಮತ್ತು ತುಂಬ ದಿನಗಳಿಂದ ಸಂತಾನ ಫಲ ಕೂಡ ಬರ್ತಾ ಇಲ್ವಾ, ಒಂದು ಆಶೀರ್ವಾದ ರೂಪದಲ್ಲಿ ಅಂತಂದರೆ ಅತಿಥಿ ದೇವೋಭವ ಅನ್ನುವಂಥದ್ರಿಂದ ನಿಮಗೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ, ಸಂತಾನ ಫಲ ಒಂದು ಫಲ ಕೊಡೋದಕ್ಕೆ ಆಶೀರ್ವಾದ ಅನ್ನುವಂಥದ್ದು ಭಗವಂತ ಯಾವ ರೂಪದಲ್ಲಿ ನಿಮಗೆ ಕರುಣೆ ತೋರಿಸ್ತಾನೋ ಗೊತ್ತಿಲ್ಲ. ಆದ ಕಾರಣದಿಂದ ಅತಿಥಿ ಸಂಸ್ಕಾರ ಮಾಡೋದ್ರಿಂದ ತುಂಬ ಉನ್ನತವಾದ ಸ್ಥಾನಕ್ಕೆ ಹೋಗ್ತೀರಾ. ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮ್ಮ ಹಣಕಾಸಿನಲ್ಲಿ ಸಮಸ್ಯೆಗಳು ತುಂಬ ದಿನಗಳಿಂದ ವ್ಯಯ ಅನ್ನುವಂಥದ್ದಾಗ್ತಾ ಇದೆಯಾ, ಅದಕ್ಕೆ ಪರಿಹಾರ. ತುಂಬ ದಿನಗಳಿಂದ ಹಣಕಾಸಿನಲ್ಲಿ ಸಮಸ್ಯೆಗಳಿದ್ದು ಸಾಲಬಾಧೆ ಅನ್ನುವಂಥದ್ದು ಇದೆಯಾ, ಮತ್ತೆ ಮರು ಸಾಲ ಕೇಳ್ತಾ ಇದ್ದೀರಾ, ಯಾರೂ ಕೊಡ್ತಾ ಇಲ್ವಾ, ಇವತ್ತು ಆಗುವಂತಹ ಮಾರ್ಗ ಅಂತಂದರೆ ಹಣಕಾಸಿಗೆ ಸಂಬಂಧಿಸಿದಂತೆಯೇ ಒಂದು ಕುಟುಂಬದ ವರ್ಗದವರಿಂದ ಆಗಿರ್ಬೋದು, ಸ್ನೇಹ ವರ್ಗದಿಂದವರಾಗಿರ್ಬೋದು, ಅಥವಾ ಬ್ಯಾಂಕ್ ಲೋನ್ ಕಡೆಯಿಂದ ಆದರೂ ಆಗಿರ್ಬೋದು. ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡಿದ್ರೆ ಕ್ರೆಡಿಟ್ ಕಾರ್ಡ್ ಬರ್ತಾ ಇಲ್ವಾ, ಸಿಗುವಂತಹ ಮಾರ್ಗ. ಅಂದರೆ ಹಣಕಾಸಿನಲ್ಲಿ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ವಿಶೇಷವಾದ ಸ್ಥಾನಮಾನ. ನಿಮ್ಮಲ್ಲಿರುವ ಅಜ್ಞಾನ ಅನ್ನುವಂಥದ್ದು ಕಳ್ಕೊಂಡು ಮನಸ್ಸಿಗೆ ಮತ್ತು ಸಂತೋಷ ಖುಷಿ ಆಗುವಂತಹ ದಿನ. ಹಣಕಾಸಿನಲ್ಲಿ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ವಿಶೇಷವಾದ ದಿನ. ಧನುಸ್ಸು ರಾಶಿಯವರಿಗೆ, ಧನುಸ್ಸು ರಾಶಿಗೆ ವಿಶೇಷವಾಗಿ ಈ ದಿನ ಸರ್ಕಾರಿ ಉದ್ಯೋಗದಲ್ಲಿ ಮಾಡ್ತಾ ಇರೋರಿಗೆ ಪ್ರಮೋಷನ್ನು, ಸರ್ಕಾರಿ ಉದ್ಯೋಗನೇ ಬೇಕು ಅಂದ್ಕೊಂಡಿರೋರಿಗೆ ಇವತ್ತು ಅಪ್ಲಿಕೇಶನ್ ಹಾಕಿದ್ರೆ ಸ್ವಲ್ಪ ಸಾಧ್ಯವಾದಷ್ಟು ಕನೆಕ್ಟ್ ಆಗುವಂತಹ ಮಾರ್ಗ, ಯೋಗ ಬಲ ಅನ್ನುವಂಥದ್ದು ಇದೆ. ಮತ್ತು ವ್ಯವಹಾರಿಕವಾಗಿ ಹೊಸ ಬಿಸ್ನೆಸ್ ಮಾಡೋರ್ಗೂ ಕೂಡ ಉನ್ನತವಾದ ಸ್ಥಾನಮಾನ ಇವತ್ತು. ನಿಮ್ಮ ಶಕ್ತಿ ಮೀರಿ ಸಾಲ ಪಾಲ ಮಾಡಿದ್ರೂ ಕೂಡ ನೀವು ಹಣಕಾಸಿನಲ್ಲಿ ಒಂದು ಬ್ಯಾಂಕ್ಗಳಲ್ಲಿ ಲೋನ್ ತಗೊಂಡಾದ್ರೂ ಕೂಡ ಹೊಸ ಉದ್ಯೋಗಕ್ಕೆ, ಹೊಸ ಬಿಸ್ನೆಸ್ಸಕ್ಕೆ ಕೈ ಹಾಕಿದ್ರೆ ನೀವು ಸಕ್ಸಸ್ ಆಗುವಂತಹ ದಿನವೂ ಕೂಡ ಹೌದು. ಸರ್ವೇ ಸಾಮಾನ್ಯವಾಗಿ ಯಾರಿಗೂ ಕೂಡ ಸಾಲ ಕೊಡಬೇಡಿ, ಸಾಲ ತಗೋಬೇಡಿ ಅಂತ ಹೇಳ್ತೀನಿ. ಬಟ್ ಈ ದಿನದಲ್ಲಿ ಶುಭ ಶುಭ ಫಲಗಳು, ಗುರು ಮತ್ತು ಶುಕ್ರ ಎರಡೂ ಕೂಡ ಧನುಸ್ಸು ರಾಶಿಗೆ ಯೋಗ ಫಲ ಅನ್ನುವಂಥದ್ದು ಕಾಣಿಸ್ತಾ ಇರೋದ್ರಿಂದ ನೀವು ಹೊಸ ಹೆಜ್ಜೆಗೆ, ಹೊಸ ಪ್ರಯತ್ನಕ್ಕೆ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಶುಭ ದಿನ ಈ ದಿನ. ಮಕರ ರಾಶಿಯವರಿಗೆ ವಿಶೇಷವಾಗಿ ಈ ದಿನ ಕುಟುಂಬದ ವರ್ಗದವರಿಂದ ತುಂಬ ಆಯುಸು ಆಗ್ತಾ ಇದೆ ಮತ್ತು ಯಾರಿಗೂ ಕೂಡ ಕಲ್ಯಾಣ ಮಾರ್ಗ ಅನ್ನುವಂಥದ್ದು ಕಂಡು ಬರ್ತಾ ಇಲ್ಲ. ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅವರಿಗೆ ಈ ದಿನ ಪ್ರಯತ್ನಗಳು ಪಟ್ಟರೆ ಕಂಕಣ ಭಾಗ್ಯ ಫಲ ಅನ್ನುವಂಥದ್ದು ಕೂಡು ಬರುವಂಥದ್ದು ಆಗ್ತಾ ಇದೆ. ನಿಧಾನ ಆಗ್ತಾ ಇದೆಯಾ? ಎಷ್ಟೋ ವರ್ಷಗಳಿಂದ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗ್ತಾ ಇಲ್ವಾ? ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡ್ತೀನಿ, ಕಲ್ಯಾಣ ಭಾಗ್ಯ ಆದಷ್ಟು ಬೇಗ ಒದಗಲಿ ಅಂತ ಅಂದ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ವಿಷ್ಣುವಿಗೆ ಸಂಬಂಧಿಸಿದ್ದು. ಶಿವನಿಗೆ ಸಂಬಂಧಿಸಿದ್ದು ಗಿರಿಜ ಕಲ್ಯಾಣ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಒಂದು ಸಂಕಲ್ಪ ಮಾಡ್ಕೊಳ್ಳಿ. 1000% ಈ ದಿನ ನಿಮಗೆ ಕಂಕಣ ಭಾಗ್ಯ ಫಲ ಕೂಡ ಬರೋದಕ್ಕೆ ವಿಶೇಷವಾದ ದಿನ. ನಿಮ್ಮ ಸಂಕಲ್ಪ ಅನ್ನುವಂಥದ್ದು ತುಂಬ ದೃಢವಾಗಿರಬೇಕು ಮತ್ತು ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ನಿಮ್ಮ ಸಂಕಲ್ಪ ಈಡೇರಲಿ ಈ ದಿನ, ಒಳ್ಳೆಯದಾಗಲಿ. ಕುಂಭರಾಶಿಯವರಿಗೆ, ಕುಂಭರಾಶಿಗೆ ಸಂಬಂಧಿಸಿದಂತೆಯೇ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತೊಂದರೆ ಪಡ್ತಾ ಇದ್ದೀರಾ ಅಂತಂದರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಾ ಇದೆ. ಆದ ಕಾರಣದಿಂದ ನಿಮ್ಮ ಆಹಾರದ ಬದಲಾವಣೆಗಳನ್ನು ಸ್ವಲ್ಪ ಮಾಡ್ಕೋಬೇಕಾಗುತ್ತದೆ. ಸಾಧ್ಯವಾದಷ್ಟು ಸಾತ್ವಿಕ ಆಹಾರವನ್ನು ತೆಗೆದುಕೊಂಡ್ರೆ ನಿಮ್ಮ ಆರೋಗ್ಯದ ದೃಷ್ಟಿನಲ್ಲಿ ಏನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೋ ಅವೆಲ್ಲ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಹೊಂದುತ್ತಾ ಇದೆ. ಕಾರಣ ಬುಧ ಮತ್ತು ಕುಜ ಮತ್ತು ಬುಧ ಈ ಇಬ್ಬರು ಗ್ರಹಗಳನ್ನು ಕೂಡ ಹೊಂದಾಣಿಕೆ ಮತ್ತು ದೃಷ್ಟಿಕೋನ ಅನ್ನುವಂಥದ್ದು ಕುಂಭರಾಶಿಗೆ ಬೀಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ ವಿಶೇಷವಾಗಿರುತ್ತದೆ. ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತೆ ಬುಧ, ಶನಿ ಮತ್ತು ಕುಜ, ಶುಕ್ರ ಈ ಇಷ್ಟು ಗ್ರಹಗತಿಗಳು ಏಕಾಧಿಪತಿಯಾಗಿ ಜನ್ಮಸ್ಥಾನದಲ್ಲಿ ಚಂದ್ರಮಹಾತ್ಮನ ಯೋಗ ಬಲದಿಂದ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳೋದಕ್ಕೆ ವಿಶೇಷವಾದ ದಿನ. ಮತ್ತು ನಿಮ್ಮ ಸ್ವಯಂ ನಿರ್ಧಾರಗಳಿಂದ ಎಲ್ಲವನ್ನೂ ಕೂಡ ಹೊಳಿತು ಅಂತ ಬರ್ತಾ ಇದೆ. ಅಂತಂದರೆ ಬೇರೆಯವ್ರ ಹೇಳಿಕೆ ಮಾತು ಕೇಳುವಂಥದ್ದನ್ನು ಕಡಿಮೆ ಮಾಡಿ, ಕಿವಿ ಮಾತು ತಗೊಂಡ್ರೂ ಕೂಡ ಇನ್ನೊಂದು ಕಿವಿನಲ್ಲಿ ಬಿಟ್ಬಿಡ್ಬೇಕಾಗುತ್ತದೆ. ಮತ್ತು ಬೇರೆಯವರ ನಿಮಗೆ ಸಂಬಂಧ ಇಲ್ಲದೆ ಇರುವಂತಹ ಬೇರೆ ಕುಟುಂಬಗಳಿಗಾಗಿರ್ಬೋದು, ಬೇರೆ ಜನಗಳ ವ್ಯವಹಾರಗಳಿಗೆ ತಲೆ ಹಾಕಬೇಡಿ. ಇದನ್ನು ಅವಾಯ್ಡ್ ಮಾಡಿಕೊಂಡ್ರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಭಗವಂತ ನಿಮಗೆ ತಾಸು ಕೊಡ್ತಾನೆ, ಸಪೋರ್ಟ್ ಆಗುತ್ತದೆ. ನಿಮ್ಮ ಬೆನ್ನೆಲುಬಾಗಿ, ನಿಮ್ಮ ನೆರಳಾಗಿ ಭಗವಂತನ ನಿಮ್ಮ ಕುಲದೇವರ ಆರಾಧನೆಯಿಂದ ಎಲ್ಲವನ್ನೂ ಕೂಡ ಸಕ್ಸಸ್ ಮಾಡ್ಕೋಬಹುದು. ಈ ಇಷ್ಟು 12 ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.